Hi hello friends, good morning ಎಲ್ಲರಿಗೂ. ಇವತ್ತು ಸಂಡೇ, ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ನೈಟ್ದು ಸ್ವಲ್ಪ ಅನ್ನ ಇತ್ತು, ಅದನ್ನು ಇವಾಗ ಸ್ವಲ್ಪ ದೋಸೆ ಹಿಟ್ಟಿಗೆ ಅಂದರೆ ದೋಸೆ ರುಬ್ಬಕ್ಕೆ ಸ್ವಲ್ಪ ಅನ್ನ ಎತ್ತಿಟ್ಟು ಇನ್ನೊಂದು ಸ್ವಲ್ಪ ರೊಟ್ಟಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇಲ್ಲಿ ರೊಟ್ಟಿ ಮಾಡೋಕ್ಕೆ ನಾವು ನಮ್ಮ ಮಲೆನಾಡು ಕಡೆ, ನಮ್ಮ ಊರ ಕಡೆ, ಕೂರ್ಗ್ ಕಡೆ ಎಲ್ಲ ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿ ಹೇಳ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಅನ್ನನೂ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅನ್ನ ಏನಾದರೂ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಏನಾದ್ರು ಇದ್ದರೆ ನೀವು ಮಿಕ್ಸಿಗೆ ಹಾಕೋಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಉಪ್ಪು ಹಾಕಿ ಒಂದು ಗ್ರೈಂಡ್ ಅಂದರೆ ಒಂದ್ಸತಿ ರುಬ್ಕೊಂಡ್ರೆ ಆಯಿತು. ಈಗ ಇಲ್ಲಿ ನಾನು ದೋಸೆ ಹಿಟ್ಟನ್ನ ಹಾಗೇನೆ ನೆನೆ ಹಾಕ್ತಾ ಇದ್ದೀನಿ ರೊಟ್ಟಿಗೆಲ್ಲ ಕಲಸಿಟ್ಟಾದ್ಮೇಲೆ. ಇಲ್ಲಿ ಏನೇನೆಲ್ಲ ಹಾಕ್ತಾ ಇದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ದೋಸೆ ಹಿಟ್ಟಿಗೆ ಏನೇನೆಲ್ಲ ಹಾಕಿ ರುಬ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗೋದು. ಇಲ್ಲಿ ನಾನು ರೇಷನ್ ಅಕ್ಕಿನ ತಗೊಂಡಿದ್ದೀನಿ 1.5 ಲೋಟದಷ್ಟು, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ, ಹಾಗೆ ಸ್ವಲ್ಪ ಮೆಂತ್ಯ, ಮತ್ತೆ ಸಬ್ಬಕ್ಕಿ ಬರುತ್ತಲ್ಲ, ಅದೇ ಸೀಮೆ ಅಕ್ಕಿ ಪಾಯಸಕ್ಕೆ ಹಾಕ್ತೀವಲ್ಲ ಅದು, ಹಾಗೆ ಅನ್ನ. ಇಲ್ಲಿ ನಾನು 1.5 ಲೋಟದಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಅದಕ್ಕೆ 1.5 ನನ್ನ ಕೈಯಷ್ಟು ಅಂದರೆ ಕೈ ಹಿಡಿಯಷ್ಟು ಸ್ವಲ್ಪ ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ ಸ್ವಲ್ಪ ಕಡಲೆಬೇಳೆ, ಹಾಗೆ ಇದಕ್ಕೆ ಸಬ್ಬಕ್ಕಿ ನೋಡಿ ಇಷ್ಟು, ಇನ್ನೊಂದು ಸ್ವಲ್ಪ ಇಷ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸೀಮೆ ಅಕ್ಕಿ ಏನು ಸಬ್ಬಕ್ಕಿ ಹೇಳ್ತಾರಲ್ಲ ಇದನ್ನ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ, ಕಡಲೆಬೇಳೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಎರಡೂ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಮೆಂತ್ಯ ಕಾಳು ಸ್ವಲ್ಪ ಹಾಕೋತಾ ಇದ್ದೀನಿ. ತುಂಬ ಹಾಕಿದ್ರೆ ಕಹಿ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕೊಂಡ್ರೆ ಆಯ್ತು. ಇವಾಗ ನಾನು ತೋರಿಸಿದ್ನಲ್ಲ ಅಷ್ಟು ಹಾಕಿದ್ರೆ ಆಯಿತು. 1.5 ಲೋಟಕ್ಕೆ ನಾನು ಹಾಕೊಂಡಿರೋದು ಇದು 1.5 ಲೋಟ ಅಕ್ಕಿ ಅಷ್ಟು. ಇದನ್ನ ಇವಾಗ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಇವಾಗ ಅನ್ನ ಏನು ಇಟ್ಟಿದ್ನಲ್ಲ ಅದನ್ನು ಸೇರಿಸಿ ನೀರು ಹಾಕಿ ನೆನೆ ಹಾಕಿ ಇಡ್ತಾ ಇದ್ದೀನಿ. ಇನ್ನು ಸಂಜೆ ಹಂಗೆ ರುಬ್ಬೋಣ ಅಂತ ಹೇಳಿ ಇದನ್ನ ಎತ್ತಿಡ್ತಾ ಇದ್ದೀನಿ. ಈಗ ಅಷ್ಟರಲ್ಲಿ ಇವಾಗ ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ. ಬೆಳಗ್ಗೆ ಎದ್ದು ಕಾಫಿ ಇರಲೇಬೇಕು, ಬೆಲ್ಲದ ಕಾಫಿ. ಬೆಲ್ಲನ ಮೆಲ್ಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ತೋರಿಸಿದ್ನಲ್ಲ, ಅದು ಖಾಲಿ ಆಗೋವರೆಗೂ ಬೆಲ್ಲದ ಕಾಫಿ, ಆಮೇಲೂ ಸಹ ಬೆಲ್ಲನ ತರಿಸಿ ಮಾಡಬೇಕು. ಸೊ ಈ ರೀತಿ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದು ಕೆಲಸಗಳೆಲ್ಲ ಆಗಬೇಕು. ಎಷ್ಟೇ ಏನೇ ಇದ್ರೂ ಒಂದು ಲೋಟ ಕಾಫಿ ಕುಡಿಲೇಬೇಕು ಅಲ್ವಾ. ನಾನು ಎಷ್ಟೋ ಸತಿ ಕಂಟ್ರೋಲ್ ಮಾಡಬೇಕು ಕಾಫಿನ, ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅದು ಇದು ಆಗುತ್ತೆ ಅಂತ ಅಂದ್ಕೊಂಡು ಇರ್ತೀನಿ, ಬಟ್ ಕಾಫಿ ಬಿಟ್ಟಿರೋಕ್ಕೆ ಆಗಲ್ಲ. ಹಂಗೆ ಇಲ್ಲಿ ನಮ್ಮನೆಯವರು ಹೋಗಿ ಕಾಫಿ ಕುಡ್ದಾದ್ಮೇಲೆ ಮಟನ್ನ ತಗೊಬಂದರು. ಅದನ್ನ ಇವಾಗ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಮಟನಲ್ಲಿ ಒಂದೆರಡು ಥರ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಇವಾಗ ಏನೇನು ಮಾಡ್ತೀನಿ ಅನ್ನೋದನ್ನ ನೋಡಿ. ಈಗ ಸ್ವಲ್ಪ ಚರ್ಬಿನೂ ಹಾಕ್ಸ್ಕೊ ಬಂದಿದ್ರು. ಯಾವತ್ತೇ ಆಗಲಿ ನಾವು ಮಟನ್ ತರಬೇಕಾದ್ರೆ ಸ್ವಲ್ಪ ಚರ್ಬಿನೂ ಹಾಕ್ಸ್ಕೊಂಡು ತರಬೇಕು. ಆವಾಗ ಸಾಂಬಾರು ರುಚಿಯಾಗಿ ಬರುತ್ತೆ. ಹಾಗೆ ತುಂಬ ಜಾಸ್ತಿ ಚರ್ಬಿ ಆದ್ರೂ ಚೆನ್ನಾಗಾಗಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ನೋಡಿಕೊಂಡು ತಗೊಬಂದರೆ ಆಯಿತು. ಈಗ ಸ್ವಲ್ಪ ಕುಕ್ಕರ್ಗೆ ಚರ್ಬಿಲೇ ಹಾಗೇನೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಅದನ್ನು ಹಾಗೇನೆ ಸ್ವಲ್ಪ ಹುರ್ಕೊಳ್ತಾ ಇದ್ದೆ. ಈಗ ತೊಳೆದಿರೋಂತಹ ಮಟನ್, ಚೆನ್ನಾಗಿ ವಾಶ್ ಮಾಡಿರೋಂಥ ಮಟನ್ನ ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಚರ್ಬಿಲೇ ಬೆಂದರೆ ಬೆಂದೋಗುತ್ತೆ. ನಾನು ಆಯಿಲ್ ಒಂದು ಚೂರೂ ಸಹ ಹಾಕಿಲ್ಲ. ಇವಾಗ ಮಟನ್ ಎಲ್ಲ ವಾಶ್ ಮಾಡಿರೋದನ್ನೆಲ್ಲ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಏನೇನೆಲ್ಲ ಹಾಕ್ತೀನಿ ಅಂದರೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಕಟ್ ಮಾಡಿರೋಂತಹ ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಟೈಮಲ್ಲಿ ಏನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಎಣ್ಣೆ, ಹಾಗೆ ಈರುಳ್ಳಿ ಮತ್ತು ಆಮೇಲೆ ಮಟನು, ಅರಿಶಿನ, ಉಪ್ಪು ಎಲ್ಲ ಹಾಕ್ತಾ ಇದ್ದೆ. ಈ ಸತಿ ಮಟನ್ ಏನು ಹಾಕಿಲ್ಲ, ಯಾಕೆಂದರೆ ಸ್ವಲ್ಪ ಚರ್ಬಿನೂ ಹಾಕ್ಸ್ಕೊಂಡು ತಗೊಬಂದಿದ್ರು. ಇರಬೇಕು ಆ್ಯಕ್ಚುಲಿ, ಸ್ವಲ್ಪ ಆದ್ರೂ ಇರಬೇಕು ಮಟನಲ್ಲಿ ಚರ್ಬಿ, ಹಾಗಾದ್ರೆ ರುಚಿ ಇರುತ್ತೆ ಸಾಂಬಾರು ಅಂತಾರೆ. ಸೊ ಹಂಗಾಗಿ ಜಾಸ್ತಿ ಆದ್ರೂ ಚೆನ್ನಾಗಾಗಲ್ಲ, ಸ್ವಲ್ಪ ಒಂಚೂರು ಇವಾಗ ತೋರಿಸಿದ್ನಲ್ಲ ಅಷ್ಟಿದ್ರೆ ಸಾಕು ಅನ್ಕೋತೀನಿ ಮಟನಲ್ಲಿ ಒಂದು ಸ್ವಲ್ಪ ಚರ್ಬಿ. ಅಷ್ಟರಲ್ಲಿ ಇವಾಗ ಒಂದು 3-4 ವಿಶಿಲ್ ಓಡಿಸ್ಕೊಳಕ್ಕೆ ಅಂದ್ಬಿಟ್ಟು ಎತ್ತಿಟ್ಟೆ, ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಅಷ್ಟರಲ್ಲಿ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹುರ್ಕೊಬಿಡೋಣ ಅಂತೇಳಿ ಸಾಂಬಾರಿಗೆ ಹುರಿತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಧನಿಯಾ ಕಾಳು ಬರುತ್ತಲ್ಲ ಅದು, ಮತ್ತು ಚಕ್ಕೆ, ಲವಂಗ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಒಂದು ದಪ್ಪದು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಪುದೀನ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮಸಾಲೆ ಹುರಿದಷ್ಟು ತುಂಬ ಚೆನ್ನಾಗಾಗುತ್ತೆ. ಮುಂಚೆನೇ ನಾನು ಮೆಣಸಿನ್ಕಾಯಿ ಹಾಕೋಬೇಕಿತ್ತು, ಬಟ್ ಮರ್ತೋಗ್ಬಿಟ್ಟು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಸೊ ಹೀಗಾಗಿ ಮೆಣಸಿನ್ಕಾಯಿ ಹಾಕಿಲ್ಲ ಅಂದರೂ ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ಸ್ವಲ್ಪ ಹುರ್ಗಡ್ಲೆ, ಇನ್ನು ತೆಂಗಿನಕಾಯಿ ತುರಿ ಮತ್ತು ಗರಂ ಮಸಾಲೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಆ ವಿಡಿಯೋ ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಆಗಿಬಿಡ್ತು ಅಂತ ಹೇಳಿ ಆಫ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಹಂಗೆ ಹೇಳ್ತಾ ಇದ್ದೀನಿ. ಯಾಕೋ ಈ ನಡುವೆ ಎಲ್ಲ ಸ್ಟೋರೇಜ್ ಎಲ್ಲ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಸೊ ಹೀಗೆ ಮತ್ತೆ ಹಳೆ ವಿಡಿಯೋ ಎಲ್ಲ ಸ್ವಲ್ಪ ಡಿಲೀಟ್ ಮಾಡಿ ಮತ್ತೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೆ. ಇಲ್ಲಿ ಸ್ವಲ್ಪ ಗಸಗಸೆನೂ ಸಹ ಆ್ಯಡ್ ಮಾಡಿಕೊಂಡೆ ಲಾಸ್ಟಿಗೆ. ಏನು ಫ್ಲೇಮೆಲ್ಲ ಆಫ್ ಮಾಡಾದ್ಮೇಲೆ ಇದೆಲ್ಲ ಹಾಕ್ಕೊಂಡು ಮಾಡ್ಕೊಂಡ್ರೆ ಆಗೋಗುತ್ತೆ. ಸ್ವಲ್ಪ ಬಿಸಿಲೇ ಸ್ವಲ್ಪ ರೋಸ್ಟ್ ಆಗುತ್ತೆ, ಇಲ್ಲಾಂದರೆ ಎಲ್ಲ ಗಸಗಸೆ ಎಲ್ಲ ಸ್ವಲ್ಪ ಸಿಡಿದು ಬಿಡುತ್ತೆ ಆ ರೀತಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಇದು ತಣ್ಣಗಾಗ್ಬಿಟ್ಮೇಲೆ ಒಂದು ಸ್ವಲ್ಪ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇದಾದ್ಮೇಲೆ ಮಟನ್ದು ವಿಶಿಲ್ ಹೋಗಿತ್ತು, ಹಾಗೆ ಮಸಾಲೆ ಎಲ್ಲ ಹಾಕಿ ಉಪ್ಪು ಖಾರ ಎಲ್ಲ ನೋಡಿ ನೀರೆಷ್ಟು ಬೇಕು ಅಷ್ಟನ್ನ ನಾವು ನೋಡಿಕೊಂಡು, ಇದೊಂದು ಒಂದು 4 ವಿಶಿಲ್ ಇಲ್ಲ 3 ವಿಶಿಲು ತಗೊಂಡ್ರೆ ಆಯಿತು. 3 ವಿಶಿಲ್ ಹೊಡ್ಸ್ಕೊಂಡಿದ್ವಿ ಮುಂಚೆನೆ. ಇವಾಗ ಇದೊಂದು 3 ವಿಶಿಲು ಇಲ್ಲ 4 ವಿಶಿಲ್ ಹಾಕೊಂಡ್ರೆ ಆಯಿತು. ಅಷ್ಟರಲ್ಲಿ ಇವಾಗ ಇಲ್ಲಿ ಮಟನ್ ಗ್ರೇವಿ ಮಾಡೋಣ ಅಂತೇಳಿ ಮಟನ್ ಗ್ರೇವಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಒಂದು ಕಡೆ ಮಟನ್ ಸಾಂಬಾರು ರೆಡಿ ಆಯಿತು, ಇನ್ನೊಂದು ಕಡೆ ಮಟನ್ ಗ್ರೇವಿನೂ ಸಹ ಮಾಡ್ತಾ ಇದ್ದೆ ರೊಟ್ಟಿಗೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಮಟನ್ನ ನಾನು ಎತ್ತಿಟ್ಟಿದ್ದೆ, ಮಟನ್ ಗ್ರೇವಿ ಮಾಡೋಣ ಅಂತೇಳಿ ಸ್ವಲ್ಪ ಸ್ವಲ್ಪ ಎತ್ತಿಟ್ಟಿದ್ದೆ, ರೊಟ್ಟಿಗೆ ಆಗುತ್ತಲ್ಲ ಅಂತ ಹೇಳಿ ಎತ್ತಿಟ್ಟಿದ್ದೆ. ತುಂಬಾನೇ ಚೆನ್ನಾಗಿತ್ತು ಈ ಗ್ರೇವಿ ಮಾತ್ರ. ನನಗಂತೂ ಇದ್ರಲ್ಲಿ ಚಿಕನಲ್ಲಿ ಮಾಡಿದ್ದೆ, ಬಟ್ ಈ ಥರ ಮಾಡಿರಲಿಲ್ಲ. ಇದು ಒಂಥರ ಡಿಫ್ರೆಂಟಾಗಿ ಏನೇನೆಲ್ಲ ಇವಾಗ ರುಬ್ಬಕ್ಕೆ ಮಸಾಲೆ ಬೇಕು ಅನ್ನೋದನ್ನ ಹೇಳ್ತೀನಿ. ಇವಾಗ ಅಷ್ಟರಲ್ಲಿ ಇದೊಂದು ಸ್ವಲ್ಪ ಡ್ರೈ ಆಗಲಿ, ನೀರೆಲ್ಲ ಮುಚ್ಚಿ ಇಡೋಣ ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ಇವಾಗ ಇದಕ್ಕೆ ಮಸಾಲೆ ನಾನು ಮುಂಚೆನೇ ನೆನೆಸಿಟ್ಟಿದ್ದೆ. ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ, ಒಣಗಿದ ಮೆಣಸಿನ್ಕಾಯಿ ಅಂದರೆ ಕಲರ್ ಮೆಣಸಿನ್ಕಾಯಿ ಅದು, ಮತ್ತು ಗೋಡಂಬಿ ಬಾದಾಮಿ ಎಲ್ಲ. ಬಾದಾಮಿ ಹಾಕಿ ಮಾಡಿ ನೋಡಿ, ನಿಜವಾಗ್ಲೂ ಗೋಡಂಬಿ ಥರನೇ ಟೇಸ್ಟು, ಅಷ್ಟು ಚೆನ್ನಾಗಿತ್ತು. ಇದು ಫಸ್ಟ್ ಟೈಮ್ ನಾನು ಟ್ರೈ ಅಂದರೆ ಫಸ್ಟ್ ಟೈಮು ಮಟನಲ್ಲಿ ನಾನು ಟ್ರೈ ಮಾಡ್ತಿರೋದು, ಚಿಕನಲ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಗೋಡಂಬಿ ಹಾಕ್ತಾ ಇದ್ದೆ ಯಾವಾಗಲೂ, ಬಟ್ ಬಾದಾಮಿ ಹಾಕಿ ಮಟನಲ್ಲಿ ಮಾಡಿರಲಿಲ್ಲ. ನೀವು ಮಾಡಿ ಟ್ರೈ ಮಾಡಿ, ನಿಮ್ಗೆ ತೋರ್ಸೋಣ ಅಂತ ಹೇಳಿ ಈ ಸತಿ ತೋರಿಸ್ತಾ ಇದ್ದೀನಿ. ಇದಕ್ಕೀಗ ಮೆಣಸಿನ್ಕಾಯಿ, ಗೋಡಂಬಿ ಮತ್ತು ಬಾದಾಮಿ ನೆನೆಸಿರೋಂಥದ್ದು ಎಲ್ಲನೂ ಹಾಕೊಂಡು ಈಗ ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ದಪ್ಪದು ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು 2 ಈರುಳ್ಳಿನ ಹಾಕೊಳ್ತಾ ಇದ್ದೀನಿ ಉದ್ದಕ್ಕೆ ಕಟ್ ಮಾಡಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಚೆನ್ನಾಗಾಗುತ್ತೆ, ಬೆಳ್ಳುಳ್ಳಿನೂ ಅಷ್ಟೇ. ಈಗ ಇದನ್ನ ಒಂದು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ರುಬ್ಕೊ ಬರ್ತೀನಿ. ಅಷ್ಟರಲ್ಲಿ ಮಟನ್ನು ಸ್ವಲ್ಪ ನೀರೆಲ್ಲ ಸ್ವಲ್ಪ ಬಿಟ್ಟು ಡ್ರೈ ಎಲ್ಲ ಆಗಿತ್ತು, ಎಣ್ಣೆ ಎಲ್ಲ ಬಿಟ್ಟಿತ್ತು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಚೆನ್ನಾಗಿ ಬೇಯಬೇಕಲ್ವಾ ಮಟನ್ನು, ಸೊ ಹೀಗಾಗಿ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ನೀರೆಲ್ಲ ಬಿಟ್ಟಿರೋದ್ರಿಂದ ಇಲ್ಲಿ ಪೇಸ್ಟ್ ಏನು ರುಬ್ಕೊಂಡಿದ್ವಲ್ಲ ನೋಡಿ, ಕಲರ್ ನೋಡ್ತಾ ಇದ್ರಲ್ಲ ಯಾವ ರೀತಿ ಇದೆ ಅಂತ, ಕಲರ್ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ನೀವು ಬೇಕಾದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಗೋಡಂಬಿ ಬಾದಾಮಿ ಹಾಕಿರೋದ್ರಿಂದ ಈ ಗ್ರೇವಿ ಹೆಂಗಿರುತ್ತೆ ಅಂತ ನೀವು ಟ್ರೈ ಮಾಡಿ ಖಂಡಿತವಾಗ್ಲೂ ನಂಗೆ ಕಮೆಂಟ್ ಮಾಡಿ ಹೇಳ್ತೀರಾ ಅಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಇದಕ್ಕೆ ಒಂದು ಸ್ಪೂನಷ್ಟು, 1-1.5 ಸ್ಪೂನಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಗೋಡಂಬಿ ಮತ್ತು ಬಾದಾಮಿ ಹಾಕಿರೋದ್ರಿಂದ ಖಾರ ಒಂಚೂರು ಜಾಸ್ತಿನೇ ಇರಬೇಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗ್ರೇವಿ ಮಾತ್ರ. ಬರೀ ಅನ್ನಕ್ಕೆ ಅಷ್ಟು ಚೆನ್ನಾಗಾಗುತ್ತೆ, ಬರೀ ಗ್ರೇವಿನೇ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಪನ್ನೀರ್ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಏನೇ ಒಂದು ಮಾಡಿ ಬೇಕಾದ್ರೆ ಗ್ರೇವಿನ ಇದ್ರಲ್ಲಿ ಚಿಕನ್ನೇ ಆಗಿರ್ಬೋದು ಇಲ್ಲ ಎಗ್ಗೆ ಆಗಿರ್ಬೋದು ಮಾಡ್ಕೊಂಡು ನೋಡಿ, ತುಂಬಾನೇ ಸಖತ್ತಾಗಿರುತ್ತೆ ಮಾತ್ರ. ಇದಕ್ಕೆ ಲಾಸ್ಟ್ ಇವಾಗ ಸ್ವಲ್ಪ ಸಾಲ್ಟ್ನ ಹಾಕೊಂಡು ಉಪ್ಪು ಖಾರ ನೋಡಿಕೊಂಡು ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಆ್ಯಂಡ್ ಮಟನ್ ಸ್ವಲ್ಪ ಬೇಯಬೇಕು, ಅಷ್ಟೊಂದು ಚೆನ್ನಾಗಿ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ನಾವಿವಾಗ ಸ್ವಲ್ಪ ಮೊಸರು ಹಾಗೆ ಮಿಕ್ಕಿತ್ತು, ಅದನ್ನ ಏನ್ ಮಾಡೋದು, ಬಿಸಾಕಕ್ಕಂತೂ ಆಗಲ್ಲ ಅಲ್ವಾ, ಬಿಸಾಕಕ್ ಮನ್ಸು ಬರಲ್ಲ, ವೇಸ್ಟು ಮಾಡಕ್ ಹೋಗ್ಬೇಡಿ. ಇದೊಂದು ಟಿಪ್ಸ್ ಅಂತಾನೂ ಅನ್ಕೊಳ್ಳಿ. ಇದಕ್ಕೆ ಇವಾಗ ಮೊಸರಿಗೆ ಸ್ವಲ್ಪ ಚೆನ್ನಾಗಿ ತೆಳ್ಳಗೆ ನೀರ್ ಮಜ್ಜಿಗೆ ತರ ಮಾಡ್ಕೊಂಡು ಸ್ವಲ್ಪ ಇದನ್ನ ಗಿಡಗಳಿಗೆಲ್ಲ ಹಾಕೋದ್ರಿಂದ ಗಿಡ ತುಂಬಾ ಚೆನ್ನಾಗ್ ಬರುತ್ತೆ. ಹಾಗೆ ಹುಳಗಳು ಸಹ ಏನು ಬರೋದಿಲ್ಲ. ಒಂಥರ ಇದು ಗೊಬ್ಬರ ಇದ್ದಂಗೆ ಅಂತಾನೆ ಅನ್ಕೊಳ್ಳಿ. ಅಂದ್ರೆ ಏನಾದ್ರು ಒಂದ್ ಲಿಕ್ವಿಡ್ ಗೊಬ್ಬರ ಅಂತಾನೆ ಅನ್ಕೋಬಹುದು ನೀವು. ಅಷ್ಟು ಚೆನ್ನಾಗಾಗುತ್ತೆ ಮಾತ್ರ ಗಿಡಗಳಿಗೆ. ನಾನು ಎಲ್ಲಾ ಗಿಡಗಳಿಗೂ ಸಹ ಇಲ್ಲಿ ಮಜ್ಜಿಗೆನ ಹಾಕ್ತಾ ಇದ್ದೆ. ತುಂಬಾ ಚೆನ್ನಾಗಾಗುತ್ತೆ ಮಾತ್ರ ಗಿಡ. ನೀವು ಒಂದ್ಸತಿ ಟ್ರೈ ಮಾಡಿ ಬೇಕಾದ್ರೆ, ಇದು ಒಂಥರ ಗೊಬ್ಬರ ತರ. ಹಾಗೆ ಇಲ್ಲಿ ನಾನು ಬಂದಾದ್ಮೇಲೆ ರೊಟ್ಟಿನ ಸ್ವಲ್ಪ ತಟ್ಕೋತಾ ಇದ್ದೆ. ನಮ್ಮ ಮಲೆನಾಡು ಕಡೆ ಅಂದ್ರೆ ನಮ್ಮ ಕೊಡಗು ಕಡೆ ಎಲ್ಲ, ಕೊಡಗು ಅಂದ್ರೆ ಮಲೆನಾಡು ಆಲ್ಮೋಸ್ಟ್ ಎಲ್ಲ ಮಲೆನಾಡು ಕಡೆ, ಚಿಕ್ಕಮಂಗ್ಳೂರ್ ಆಗಿರ್ಬೋದು, ಶಿವಮೊಗ್ಗ, ಇನ್ನು ನಮ್ಮ ಕೊಡಗು ಎಲ್ಲ ಕಡೆ ಅಕ್ಕಪಕ್ಕದಲ್ಲೆಲ್ಲ ಈ ತರ ರೊಟ್ಟಿ ಮಾಡೇ ಮಾಡ್ತೀವಿ ನಾವು. ಒಬ್ಬೊಬ್ರ ಕಡೆ ಒಂದೊಂದ್ ತರ ಮಾಡ್ತಾರೆ. ನಮ್ಮ ಕಡೆ ನಮ್ಮ ಕೊಡಗು ಅಲ್ಲಿ ಈ ತರ ರೊಟ್ಟಿ, ಅಕ್ಕಿ ರೊಟ್ಟಿನ ನಾವು ಮಾಡ್ತೀವಿ. ಹಾಗೆ ಇಲ್ಲಿ ಮಟನ್ ಗ್ರೇವಿ ಕೂಡ ರೆಡಿ ಆಗಿತ್ತು. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹಾಗೆ ಹೋಯ್ತು. ಒಂದ್ ಕಡೆ ರೊಟ್ಟಿ ಆಗೋಯ್ತು, ಇನ್ನೊಂದ್ ಕಡೆ ಮಟನ್ ಗ್ರೇವಿನೂ ರೆಡಿ ಆಯ್ತು, ಇನ್ನೊಂದ್ ಕಡೆ ಮಟನ್ ಸಾಂಬಾರು ಆಗೋಗಿತ್ತು. ಇನ್ನ ಮಧ್ಯಾಹ್ನ ನೈಟ್ಗೂ ಸಹ ಇದೇ ಆಗೋಗುತ್ತೆ ಸಾಂಬಾರು. ತುಂಬಾನೇ ಚೆನ್ನಾಗ್ ಬಂದಿತ್ತು ಮಾತ್ರ. ಸಿಂಪಲ್ ಆಗಿ ನಾನೇನ್ ಜಾಸ್ತಿ ಮಸಾಲೆ ಹಾಕಿಲ್ಲ, ಹಾಗೆ ತೆಂಗಿನಕಾಯಿನೂ ಸಹ ಜಾಸ್ತಿ ಏನ್ ಹಾಕಿಲ್ಲ, ಸ್ವಲ್ಪ ಲೈಟಾಗಿ ಹಾಕಿರೋದ್ರಿಂದ ಗ್ರೇವಿ ಮಾತ್ರ ಸಖತ್ತಾಗಿತ್ತು. ಹಾಗೇನೆ ಮಟನ್ ಸಾಂಬಾರ್ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗ್ ಬಂದಿತ್ತು ಅಂತ. ನೀವು ನಿಜವಾಗ್ಲೂ ಈ ಗ್ರೇವಿನ, ಈ ಮಟನ್ ಸಾಂಬಾರ್ನ ಟ್ರೈ ಮಾಡ್ಲೇಬೇಕು. ಎಷ್ಟು ಬೇಗ ಆಗೋಗುತ್ತೆ ಅಂದ್ರೆ ಮಾತ್ರ ಜಾಸ್ತಿ ಏನೂ ಇಲ್ಲ, ಮಸಾಲೆ ಹುರಿದು ಮಾಡಿದ್ರೆ ಮಾತ್ರ ಸಾಂಬಾರು ಅಚ್ಚುಕಟ್ಟಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದ್ರೆ, ನೀವೇ ಹೇಳ್ತೀರಾ. ಆಮೇಲೆ ನನಗೆ ಬಂದು ಕಮೆಂಟು ಕೂಡ ಹಾಕ್ತೀರಾ, ತುಂಬಾ ಚೆನ್ನಾಗಿ ಬಂದಿತ್ತು ಗ್ರೇವಿ ಹಾಗೆ ಸಾಂಬಾರು ಅಂತೇಳಿ. ಮಟನಲ್ಲಿ ನೋಡಿ ನಾನು ಈ ತರ ಚಿಕನ್ ತಂದ್ರೂ ಅಷ್ಟೇ ಒಂಥರ ಮಾಡೋಕ್ಕೆ ಇಷ್ಟ ಆಗಲ್ಲ, ಒಂದ್ 2-3 ಥರ ಆದ್ರೂ ಮಾಡೇ ಮಾಡ್ತೀನಿ. ಹಾಗೆ ಇದು ರೊಟ್ಟಿ ನಾವು ಇಲ್ಲಿ ಗ್ಯಾಸ್ ಮೇಲೆ ರೊಟ್ಟಿನ ಸುಟ್ಕೊಬಿಡ್ತೀವಿ. ಬಟ್ ಒಲೆಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಕೆಂಡದಲ್ಲಿ. ಇದಾದ್ಮೇಲೆ ಊಟ ಎಲ್ಲ ಮುಗ್ಸಿದಾದ್ಮೇಲೆ ಇವಾಗ ಒಂಚೂರು ಮಧ್ಯಾಹ್ನದಂಗೆ ಅಂದ್ರೆ ಊಟ ಮುಗ್ಸಿದ ತಕ್ಷಣನೇ ನಮ್ಮ ಮಗ ಮತ್ತೆ ನಮ್ಮ ಅಚ್ಚು ಮತ್ತೆ ನಮ್ಮ ಮನೆಯವರು ಪುದೀನ ಎಲ್ಲ ಸೋಸ್ಕೊಟ್ಟಿದ್ರು ಬೆಳಗ್ಗೆ. ಯಾಕೆಂದ್ರೆ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಎಲ್ಲರೂ ಹೆಲ್ಪ್ ಮಾಡಿದ್ರೆ ಬೇಗ ಬೇಗ ಆಗೋಗುತ್ತೆ, ಟಿಫನ್ ಆಗಿರ್ಬೋದು, ಅಡ್ಗೆಗಳೇ ಆಗಿರ್ಬೋದು. ಸೊ ಹಿಂಗೆ ಅವರು ಕೊತ್ತಂಬರಿ ಪುದೀನ ಎಲ್ಲಾನು ಸೋಸ್ಕೊಟ್ಟಿದ್ರು ಇಬ್ರು ಸೇರ್ಕೊಂಡು. ಆ ಪುದೀನ ಕಡ್ಡಿ ಎಲ್ಲ ಹಾಗೆ ಇತ್ತಲ್ಲ, ಸೊ ನಾನಂತೂ ಬಿಸಾಕಲ್ಲ, ಗೊತ್ತಿರೋಂಗೆ ನಿಮ್ಗೆ. ಪುದೀನನ ಮನೆ ಹತ್ರನೇ ಹಂಗೆ ನಟ್ಬಿಡ್ತೀನಿ, ತುಂಬಾ ಚೆನ್ನಾಗ್ ಬರುತ್ತೆ. ಒಂದೊಂದು ಸತ್ತೋಗುತ್ತೆ, ಒಂದೊಂದು ಒಣಗೋಗ್ಬಿಡುತ್ತೆ. ನೋಡಿ ಒಣಗೋಗಿರೋದೆಲ್ಲ ತೆಗ್ದಾಕ್ತಾ ಇದೀನಿ. ಎಲ್ಲ ಚೆನ್ನಾಗ್ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ.
ಒಂದೊಂದು ಹಾಳಾಗುತ್ತೆ, ಒಂದೊಂದು ಫುಲ್ಲು ಒಣಗೋಗ್ಬಿಡುತ್ತೆ. ನೋಡಿ ಅಲ್ಲಿ ಮಜ್ಜಿಗೆ ಹಾಕಿದೀನಿ. ಹಾಗೆ ಇದ್ರ ಪಕ್ಕ ಮೆಣಸಿನ ಗಿಡ, ಅಂದ್ರೆ ಮೆಣಸಿನ್ಕಾಯಿ ಎಲ್ಲ ಉದುರ್ಸಿದ್ದೆ, ಅದ್ರ ಗಿಡ ಎಲ್ಲ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ನೋಡಿ. ನೋಡೋಣ ಚೆನ್ನಾಗ್ ಬರ್ಲಿ, ಅದು ಚೆನ್ನಾಗ್ ಬಂದ್ರೆ ಬೇರೆ ಪಾಟ್ಗಳಿಗೆ ಶಿಫ್ಟ್ ಮಾಡ್ಬೋದು, ಇಲ್ಲ ಅದೇ ಪಾಟಲ್ಲೇ ಹಂಗೆ ಒಂದ್ ಸ್ವಲ್ಪ ದೊಡ್ಡದಾಗೋ ತನಕ ಬೆಳೆಸ್ಬೋದು. ಮೆಣಸಿನ ಗಿಡ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಇನ್ನ ಮನೆ ಹತ್ರನೇ ಮೆಣಸಿನ್ಕಾಯಿ ಪುದೀನ ಎಲ್ಲ ಬಿಟ್ರೆ, ಹಾಗೆ ಒಂದ್ ಚಿಕ್ಕ ಟೊಮೊಟೊ ಗಿಡ ಬೇರೆ ಬಂದಿದೆ, ಅದನ್ನು ರೀಪಾಟ್ ಮಾಡೋಣ ಅಂತೆಲ್ಲ ಹೇಳಿ ಮಾಡ್ತಾ ಇದೆ. ಇಲ್ಲಿ ಬೇಡದೇ ಇರೋದ್ನೆಲ್ಲ ಕಟ್ ಮಾಡ್ತಾ ಇದ್ವಿ ನಾವು, ಅಂದ್ರೆ ಒಣಗೋಗಿರೋದು ಪುದೀನ, ಅಂದ್ರೆ ನಾನು ಸ್ವಲ್ಪ ಎಲ್ಲ ತಗೋಬಿಟ್ಟಿದ್ನಲ್ಲ ಪುದೀನ, ಸೊ ಹಾಗಾಗಿ ಸ್ವಲ್ಪ ಎಲ್ಲ ಒಣಗೋಗ್ದಂಗೆಲ್ಲ ಆಗ್ಬಿಟ್ಟಿತ್ತು. ಹಾಗೆ ಈಗ ಪುದೀನ ಕಡ್ಡಿ ಎಲ್ಲ ನೀರೊಳಗಡೆ ಈ ರೀತಿ ಹಾಕಿ ಒಂದು ಬಾಟಲಲ್ಲಿ ಇಲ್ಲ ಯಾವ್ದ್ರಲ್ಲಿ ಬೇಕಾದ್ರೂ ವೇಸ್ಟ್ ಐತೆ, ಇದನ್ನ ಮಾತ್ರ ನಾನು ಯಾವಾಗ್ಲೂ ಯೂಸ್ ಮಾಡ್ತೀನಿ ಇದಕ್ಕೆ ಅಂತಾನೆ. ಸೊ ಹಂಗಾಗಿ ಸಪ್ರೇಟ್ ಆಗಿ ಇಟ್ಟಿರ್ತೀನಿ. ನೀರ್ ಹಾಕ್ಬಿಟ್ಟು ಈ ರೀತಿ ಆಚೆಗಡೆ ಇಟ್ಬಿಡೋದು ಅಷ್ಟೇನೆ. ಅಂದ್ರೆ ಬಿಸಿಲು ಗಿಡಕ್ಕೆ ಹೋಗ್ಬೇಡಿ, ಸ್ವಲ್ಪ ನೆರಳು ಸ್ವಲ್ಪ ಬಿಸಿಲು ಬೀಳೋ ತರ ಇಟ್ರೆ ಅವಾಗ ಕಡ್ಡಿ ಎಲ್ಲ ಒಣಗಲ್ಲ. ಚೆನ್ನಾಗಿ ನೀರಲ್ಲಿ ಬೇರ್ ಬಿಟ್ಟು ದೊಡ್ಡದೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಎಲೆ ಎಲ್ಲ ಚಿಗುರಿರುತ್ತೆ, ಗೊತ್ತಾಗುತ್ತೆ. ಆವಾಗ ಬೇರೆ ಪಾಟ್ಗೆ ಶಿಫ್ಟ್ ಮಾಡಿದ್ರೆ ಆಗೋಗುತ್ತೆ ಅಷ್ಟೇ. ಆವಾಗ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ ರೂಟ್ಸ್ಗೂ ಮತ್ತೆ ಹಾಗೇನೆ ಮೇಲೆ ಲೀವ್ಸ್ಗೂನು. ಈ ರೀತಿಯಾಗಿ ನಾನು ಪುದೀನನೆಲ್ಲ ಬೇರೆ ಈ ಚಿಕ್ಕ ಪಾಟ್ಗೆ ಶಿಫ್ಟ್ ಮಾಡ್ತಿದ್ದೆ, ಯಾಕೆಂದ್ರೆ ಆ ಪಾಟ್ನ ಖಾಲಿ ಮಾಡ್ತಿದ್ದೆ. ಅದಕ್ಕೆ ಟೊಮೊಟೊ ಗಿಡ ಒಂದು ಮೀಡಿಯಮ್ ಆಗಿ ಬಂದಿತ್ತು, ತೋರಿಸ್ತೀನಿ ನಿಮ್ಗೆ. ಈಗ ಪುದೀನನೆಲ್ಲ ಇದ್ರೊಳಗಡೆ ಹಾಕ್ತಾ ಇದೆ ನೋಡಿ. ಬೇರ್ ನೋಡ್ಬೋದು ಎಷ್ಟು ಉದ್ದುದಕ್ಕೆ ಚೆನ್ನಾಗಾಗಿತ್ತು ಬೇರ್ ಮಾತ್ರ. ಇವು ಒಂದ್ಸತಿ ಕಿತ್ಬಿಟ್ರೆ, ಒಂದೆರಡು ಮೂರ್ ಸತಿ ಕಿತ್ಕೊಂಡ್ಬಿಟ್ರೆ ಮತ್ತೆ ಒಣಗೋಗ್ತಾ ಇರುತ್ತೆ. ಸೊ ಒಣಗೋದ್ರು ತೆಗ್ದು ಮತ್ತೆ ಬೇರೆದು ಹಾಕ್ಲೇಬೇಕು. ಹಂಗೆ ಎಕ್ಸ್ಟ್ರಾ ಯಾವ್ದಾರ ಬ್ಲ್ಯಾಕ್ ಆಗಿರೋ ಲೀವ್ಸ್ ಅದೆಲ್ಲ ಕಟ್ ಮಾಡ್ತಾ ಇದ್ದೆ ನಾನು. ನಂಗೆ ಈ ತರ ಗಿಡ ಬೆಳ್ಸೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮನೇಲಿ ಬೈತಾ ಇರ್ತಾರೆ ನಮ್ಮನೆಯವರು, ಸುಮ್ನೆ ಯಾಕೆ ಎಲ್ಲ ಗಿಡನೂ ಹಾಕೊಳ್ತೀಯ, ಬಾಡಿಗೆ ಮನೆ ಸ್ವಂತ ಮನೆ ಅಲ್ಲ ಅಂತೆಲ್ಲ ಹೇಳ್ತಾನೆ ಇರ್ತಾರೆ. ಬಟ್ ಕೆಲವು ಹೆಣ್ಮಕ್ಳು ಗೊತ್ತಿರುತ್ತೆ ಗಿಡಗಳು ಅಂದ್ರೆ ಎಷ್ಟು ಇಷ್ಟ ಇರುತ್ತೆ ಅಂತ. ನನಗಂತೂ ಈ ತರ ತರಕಾರಿ ಗಿಡ ಹಾಕೋದು ಮತ್ತೆ ಹೂ ಗಿಡ ಹಾಕೋದೆಲ್ಲ ಇಷ್ಟ. ನಮ್ಮನೇಲಿ ಬೈತಾರೆ, ಗಿಡ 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 ಅಂತ ತಗೊಬರ್ತೀಯ, ಮನೆ ಏನಾದ್ರು ಶಿಫ್ಟ್ ಮಾಡ್ಬೇಕಾರೆಲ್ಲ ಎಷ್ಟು ಹಿಂಸೆ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಟೊಮೊಟೊ ಗಿಡ. ತುಂಬಾ ಒಂದ್ ಸ್ವಲ್ಪ ಮೀಡಿಯಂ ಆಗಿ ದೊಡ್ಡದಾಗಿ ಚೆನ್ನಾಗ್ ಬಂದಿತ್ತು. ಅದಕ್ಕೆ ಇವಾಗ ಬೇರೆ ಒಂದ್ ದೊಡ್ಡ ಪಾಟ್ಗೆ, ಅಂದ್ರೆ ಮೀಡಿಯಂ ಆಗಿರೋ ಪಾಟ್ಗೆ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾ ಇದ್ದೆ, ಶಿಫ್ಟ್ ಮಾಡ್ತಾ ಇದ್ದೆ. ಯಾರಿಗೆಲ್ಲ ಗಿಡ ಬೆಳ್ಸೋದು ಅಂದ್ರೆ ಇಷ್ಟ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನನ್ಗೆ ಅಂತೂ ನಿಜವಾಗ್ಲೂ ಇಷ್ಟ ಆಗುತ್ತೆ ಗಿಡ ಬೆಳ್ಸೋದು ಅಂದ್ರೆ ಇಷ್ಟ. ಅದಕ್ಕೆ ಏನೇ ಒಂದ್ ಗೊಬ್ಬರ ಮನೇಲೇ ಪ್ರಿಪೇರ್ ಮಾಡೋದೇ ಆಗಿರ್ಬೋದು, ಈ ತರ ಇಷ್ಟ ಆಗ್ತಾ ಇರುತ್ತೆ. ಇವಾಗ ಪುದೀನ ಅದೆಲ್ಲ ನಟ್ಟಿದೆಲ್ಲ ಆಗಿ ಬಂದಾದ್ಮೇಲೆ ಇವಾಗ ಹಾಗೆ ರೈಸ್ಗೂ ಸಹ ಇಟ್ಟಿದ್ದೆ ಮಧ್ಯಾಹ್ನ. ಈಗ ನಮ್ಮನೆಯವರು ಊಟಕ್ಕೆ ಬಂದಿದ್ರು, ಸೊ ಹಂಗಾಗಿ ಅವ್ರಿಗೂ ಊಟಕ್ಕೆ ಹಾಕೊಡ್ತಾ ಇದ್ದೆ.
ಇನ್ನು ಅಚ್ಚಿಗೂ ಹೊಟ್ಟೆ ಹಸಿತಾ ಇತ್ತು, ಆಗಲೇ ಟೈಮ್ ಆಗ್ಬಿಟ್ಟಿತ್ತು. ಇನ್ನು ಊಟ ಮಾಡಿ ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡಿ ಅದಾದಮೇಲೆ ಪುದೀನ ಎಲ್ಲ ನೆಟ್ಟು, ಹಿಂದೆನೇ ಪುದೀನ ನೆಟ್ಟಿವಿ, ಯಾಕೆಂದರೆ ಕಡ್ಡಿ ಎಲ್ಲ ಬಾಡೋಗ್ಬಿಡುತ್ತೆ ಅಂತ ಹೇಳಿ. ಇದು ಮಧ್ಯಾಹ್ನದ ಊಟ. ಸೌತೆಕಾಯಿ ಊರಿಂದ ತಂದಿದ್ದು ನೋಡಿ, ಕಟ್ ಮಾಡಿ ಲಾಸ್ಟ್ ಸತಿ ತಿನ್ಬೇಕಾದ್ರೆ ತೋರಿಸಿದ್ದೆ. ಇವಾಗ ನೋಡಿ ಕಟ್ ಮಾಡ್ದವೆ ಎಷ್ಟು ರೌಂಡಾಗಿ ಯಾವ ಥರ ಅಂತ. ಒಂಚೂರು ಏನು ಬಲ್ತೋಗಿರ್ಲಿಲ್ಲ, ಎಳೆ ಸೌತೆಕಾಯಿ ಅಷ್ಟು ಚೆನ್ನಾಗಿತ್ತು ಮಾತ್ರ. ನಮ್ಮೂರಲ್ಲೆಲ್ಲ ಸಂತೆ ಮಾಡಿದಾಗ ಆಲ್ಮೋಸ್ಟ್ ಈ ಸೌತೆಕಾಯಿ ಇದ್ದೇ ಇರುತ್ತೆ ಶನಿವಾರದೊತ್ತು. ಇನ್ನು ನಮ್ಮನೆಯವರು ಮತ್ತೆ ಅಚ್ಚುನು ಸಹ ಊಟ ಮಾಡ್ತಾ ಇದ್ರು, ಇನ್ನು ನಾನು ಸಹ ಊಟ ಮಾಡ್ತಿದ್ದೆ. ಇದು sundayspecial ಊಟ ಇದಾಗಿತ್ತು. ನಿಮ್ಮ ಮನೇಲೆಲ್ಲ ಸಂಡೇ ದಿನ ಏನ್ ಸ್ಪೆಷಲ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇಷ್ಟೋ ತನಕ ನನ್ನ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ thank you so much. ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.